ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ರಿಲೇಟಿವ್ಸ್ ಅವ್ರ ಮದುವೆಗೆ ಹೋಗಿದ್ವಿ. ನಮ್ಮ ದೊಡ್ಡಪ್ಪನ ಮಗಳ ಮಗಳು, ಮೊಮ್ಮಗಳ, ನಮ್ಮ ದೊಡ್ಡಪ್ಪನ ಮೊಮ್ಮಗಳ ಮದುವೆಗೆ ಹೋಗಿದ್ವಿ. ಇಲ್ಲೂ ಶಿವಮೊಗ್ಗದಿಂದ ಗಂಧರ್ವ ಲೇಔಟ್ ಅಂತ ಇದು. ಇಲ್ಲಿರೋದು ಲಕ್ವಳ್ಳಿ ರೂಟಲ್ಲಿರೋದು. ಆ ರೆಸಾರ್ಟಲ್ಲಿ ಮದುವೆ ಹಾಕ್ಕೊಂಡಿದ್ರು. ನಾವು ಮುಹೂರ್ತ ಇದ್ದಿದ್ದು 10:30 ಒಳಗಡೆ ಮುಹೂರ್ತ ಇತ್ತು. ಬಂದ್ವಿ. ಬರೋಷ್ಟೊತ್ತಿಗೆ ಮುಹೂರ್ತ ಅಲ್ಲಿಂದ ಸ್ಟಾರ್ಟ್ ಆಗಿತ್ತು. ನೋಡಿ, ಇಲ್ಲೆಲ್ಲ ನೈಟಲ್ಲಿ ಕೂರಿಸಿದ್ರಂತೆ. ಆ ಡೆಕೋರೇಷನ್ ಕಾಣಿಸ್ತಾ ಇದೆಯಲ್ಲ ಅಲ್ಲಿ. ಇಲ್ಲೆಲ್ಲ ಏನು ಹಾಸಿದಾರೆ ಕೆಳಗಡೆ, ಇಲ್ಲೆಲ್ಲ ಚೇರ್ ಹಾಕಿದ್ರು. ನೈಟಲ್ಲಿ ತುಂಬಾ ಚೆನ್ನಾಗಿತ್ತು ಅನಿಸುತ್ತೆ. ಲೈಟಿಂಗ್ಸ್ ಎಲ್ಲ ಮರಗಳಿಗೆಲ್ಲ ಹಾಕಿದ್ರಂತೆ. ತುಂಬ ಚೆನ್ನಾಗಿತ್ತು ಲೈಟಿಂಗ್ಸ್ ಎಲ್ಲ, ಡೆಕೋರೇಷನ್ ಚೆನ್ನಾಗಿರ್ತಿತ್ತು ನೈಟ್ ಬಂದಿದ್ದರೆ. ನೋಡಿ, ಈ ಕಡೆ ಮುಹೂರ್ತ ಮಾಡೋದು ಇವಾಗ ಆಚೆ ಸೈಡ್ ತೋರಿಸಿದ್ನಲ್ಲ, ಅಲ್ಲೆಲ್ಲ ರೂಮ್ಗಳಿದೆ. ಇಲ್ಲೆಲ್ಲ ಯಾರ್ಯಾರಿಗೆ ಫೋಟೋ ಬೇಕು, ಫೋಟೋ ಶೂಟ್ ಮಾಡ್ಕೊಳ್ಳಲ್ಲ, ಸ್ವಲ್ಪ ಒಂದು ಸೆಟ್ ರೆಡಿ ಮಾಡಿಟ್ಟಿದ್ರು. ತುಂಬಾ ಚೆನ್ನಾಗಿತ್ತು. ನಾವೊಂದು 2-3 ಫೋಟೋ ತೆಕ್ಕೊಂಡ್ವಿ. ನಾವಾಗಲೇ ಮುಹೂರ್ತ ಮುಗೀತು, ಅದನ್ನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಮುಹೂರ್ತ ಮುಗಿದ್ಮೇಲೆ ಹಾಲು ತುಪ್ಪ ಬಿಡ್ತಾಯಿದ್ರು. ನಾವು ಸಾಕು ಇಷ್ಟೇ ಅಂತ ಹೊರ್ಗಡೆ ಎಲ್ಲ ರೌಂಡ್ ಹಾಕೊಂಡು ನೋಡ್ಕೊಂಬರೋಣ ಹೇಗಿದೆ ಅಂತ ಅಂದ್ಬಿಟ್ಟು ಹೊರಟಿವಿ. ಇಲ್ಲಿ ಅದ್ರ ಪಕ್ಕದಲ್ಲೇ ಜೋಕಾಲಿ ಆಡೋದಿದೆ ಮಕ್ಕಳಿಗೆಲ್ಲ. ಏನೂ ಬೇಜಾರಾಗ್ತಿಲ್ಲ ಮಕ್ಕಳಿಗೆಲ್ಲ, ಅಳೋದು ಕಾಟ ಮಾಡೋದೆಲ್ಲ ಏನೂ ಮಾಡಲ್ಲ, ಆರಾಮ್ಸೆ ಆಟ ಆಡ್ಕೊಂಡು ಅವ್ರ ಪಾಡಿಗೆ ಅವ್ರು ಇರ್ತಾಯಿದ್ರು. ಈ ಕಡೆ ಪಕ್ಕದಲ್ಲಿ ಚೆನ್ನಾಗಿತ್ತು ಆಟ ಆಡೋದು. ಇಲ್ಲಿ ಹೀಗೆ ಹೋದರೆ ಈ ಕಡೆ ಅಡುಗೆದಿದೆ, ಅಡುಗೆ ಮನೆ, ಅಡುಗೆ ಮಾಡ್ತಾರೆ ಅಲ್ಲಿ, ಅಲ್ಲೇ ಊಟ ಹಾಕ್ಸೋದು. ಎಲ್ಲ ತಿಂಡಿ ತಿನ್ನೋರು ತಿಂತಾರೆ. ಮುಹೂರ್ತ 10:30ಗೆ ಆಯ್ತಲ್ಲ, ಕೆಲವರು ಬಂದವ್ರು ತಿನ್ನೋರು ತಿಂತಾಯಿದ್ರು. ಇನ್ನು 10:45 ಆಗಿತ್ತು. ನಾವೆಲ್ಲ ಏನು ತಿನ್ನಲಿಲ್ಲ, ಮನೇಲೇ ತಿನ್ಕೊಂಡು ಬಂದಿದ್ವಿ ಅಂತ ಇಡ್ಲಿ ಮತ್ತು ವಡೆ ಮಾಡಿಸಿದ್ರು. ತಿಂಡಿ ತಿನ್ನೋರು ತಿಂತಾಯಿದ್ರು. ಮುಹೂರ್ತ ಆದಮೇಲೆ ಸ್ವಲ್ಪ ಜನ, ಇನ್ನು ಟೈಮ್ ಇದೆಯಲ್ಲ ಮಧ್ಯಾಹ್ನ ಊಟಕ್ಕೆ ಅಂತ. ಇಲ್ಲಿ ಹಾಗೆ ರೌಂಡ್ ಹಾಕ್ಕೊಂಡು ನೋಡ್ಕೊಳ್ಳೋಂತ ಬಂದು ಸುತ್ತ ಸಾಗುವಾನಿ ಮರ ಬೆಳೆಸಿದ್ರು. ಆ ಮರಗಳಿಗೆಲ್ಲ ಲೈಟಿಂಗ್ಸ್ ಹಾಕಿದ್ರು, ಎಲ್ಲ ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಇಲ್ಲಿ ಸುಮಾರು ಹೊತ್ತಾಯ್ತಲ್ಲ, ಅರುಂಧತಿ ನಕ್ಷತ್ರ ತೋರಿಸ್ತಾಯಿದ್ರು, ನಕ್ಷತ್ರ ತೋರಿಸ್ತಾಯಿದ್ರು. ಹಾಗೆ ಸ್ವಲ್ಪ ತಲೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಹಾಗೆ ನೋಡಿ ಇದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡ್ವಿ. ಹಾಗೆ ಇಲ್ಲಿ ಪಕ್ಕದಲ್ಲಿ ಸ್ವಲ್ಪ ಏನೋ ಪಕ್ಷಿಗಳೆಲ್ಲ ಸಾಕಿದ್ರು. ಎಂಥ ಪಕ್ಷಿ ನನಗೆ ಗೊತ್ತಿಲ್ಲ ಇದು. ಈ ಪಕ್ಷಿಗಳಂತೂ ಒಂದು ಎರಡನೇ ಇತ್ತು, ಎರಡು ಪಕ್ಷಿ. ಪಕ್ಕದಲ್ಲಿ ಒಂದು ಮೂರು ಥರದ್ದು ಮೂರ್ನಾಲ್ಕು ನಾಯಿಗಳಿತ್ತು. ಬೇರೆ ಬೇರೆ ಥರ ನಾಯಿಗಳೆಲ್ಲ ಸಾಕಿದ್ರು. ತುಂಬ ದೊಡ್ಡ ದೊಡ್ಡದಾಗಿತ್ತು, ಸಾಕಿದ್ರು. ಆಮೇಲೆ ಒಂದು 4 ಕುದುರೆಗಳಿತ್ತು. ಚೆನ್ನಾಗಿತ್ತು ನೋಡೋಕ್ಕೆ. ಬಿಸಿಲು ಅಂತಲೇ ಅನ್ನಿಸ್ಲಿಲ್ಲ, ಅಷ್ಟು ಚೆನ್ನಾಗಿ ಗಾಳಿ ಇತ್ತು. ತಣ್ಣಗೆಲ್ಲ ಬರೋದು, ತಂಪಿತ್ತು. ಅಷ್ಟೊಂದು ಇದರಲ್ಲೂ ಚೆನ್ನಾಗಿತ್ತು ನೋಡೋಕ್ಕೆ. ಅಲ್ಲಿಂದ ಹಾಗೆ ನೋಡಿಕೊಂಡು ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ನಾವು ರಿಸೆಪ್ಷನ್ನು ಎಲ್ಲ ಮುಗೀತು, ಗಿಫ್ಟೆಲ್ಲ ಕೊಟ್ಟು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಹರಟೆ ಹೊಡೆದು ಮನೆಗೆ ಬಂದ್ವಿ ನಾವು. ಮನೆಗೆ ಬರೋಷ್ಟೊತ್ತಿಲ್ಲ ಅಂದರೂ ಒಂದು 5:30 6 ಗಂಟೆ ಇತ್ತು. ಅಲ್ಲಿ ಏರ್ಪೋರ್ಟ್ ಹತ್ರ ನಮ್ಮ ರಿಲೇಟಿವ್ಸ್ ಇದ್ದರು, ಅವ್ರ ಮನೆಗೆ ಹೋಗ್ಬಿಟ್ಟು ಬಂದ್ವಿ ನಾವು. ಅಲ್ಲಿಂದ ಬರೋಕ್ಕೆ ಅಷ್ಟೊತ್ತಾಯ್ತು. ಇಲ್ಲಿ ಸಂಜೆ ಮಲ್ಲಿಗೆ ಹೂವು ಅರಳಿತ್ತು. ಅದನ್ನ ಹಾಗೆ ಸ್ವಲ್ಪ ಕಿತ್ಕೊಳ್ಳೋಕ್ಕಿಂತ ಹೋದಾಗ ನಿಮಗೆ ತೋರ್ಸೋಣ, ತುಂಬ ಚೆನ್ನಾಗಿ ಒಂದು ಪಾಟಲ್ಲಿ ಹಾಕಿದ್ದದು. ಅಷ್ಟು ಚೆನ್ನಾಗಿ ಎಷ್ಟೆಷ್ಟೇ ಹೂವು ಸಿಗ್ತಾಯಿತ್ತು. ನೋಡೋಕ್ಕೆ ಒಂದು ಖುಷಿ. ಸಂಜೆ ಆದರೆ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ಆ ಸ್ಮೆಲ್ ನೋಡೇ ಹೂವು ಮುಡ್ಕೊಬೇಕು ಅಂತ ಅಂತ ಆಸೆ ಬಂತು. ನಾವು ಹೊರಗಡೆ ಹೋದರೆ ಎಷ್ಟೊಂದೆಲ್ಲ ಕಟ್ಟಿ ಮಾರ್ತಾ ಇರ್ತಾರೆ, ಅದು ತೊಗೊಂಡು ಮುಡ್ಕೊಬೇಕು ಅಂತಲೇ ಅನಿಸಲ್ಲ. ಆವಾಗ ನಾವು ಬೆಳೆದಿರೋದು ಗಿಡದಲ್ಲಿ, ನಮ್ಮನೆ ಗಿಡದಲ್ಲಿ ಬೆಳೆದಿರೋದು ಹೂವು ಅಂದರೆ ಅದು ಸ್ವಲ್ಪನೇ ಆಗಲಿ ನನಗೆ ಮುಡ್ಕೊಬೇಕು ಅಂತ ಆಸೆ ಬರುತ್ತೆ. ನಾವು ಬೆಳೆಸಿರೋ ಗಿಡ ಅಲ್ವಾ ನೋಡಿ. ಹಾಗಾಗಿ ಸ್ವಲ್ಪ ಹೂವಿತ್ತು, ನಾನು ನಮ್ಮ ಮಗ ಇಬ್ಬರು ಸೇರಿ ಬಿಡಿಸ್ಕೊಂಬಂದು ಇಲ್ಲಿ ಹೂ ಕಟ್ತಾ ಇದ್ವಿ. ಹೂ ಕಟ್ಕೊಂಡು ಸ್ವಲ್ಪನೇ ಆಗಿತ್ತು, ಒಂದೆಷ್ಟು ಒಂದು ಗೇಣು ಅಂತಲ್ಲ ಅಷ್ಟು ಅಷ್ಟು ಆಗಿತ್ತು. ಅದು ಕಟ್ಕೊಂಡು ಮುಡ್ಕೊಳ್ಳೋಣ ಅಂತ ಮುಡ್ಕೊತಾ ಇದ್ದೆ. ಅವನೇ ನನ್ನ ಮಗನೇ ವಿಡಿಯೋ ಮಾಡ್ತಿದ್ದು, ಹಾಗೆ ಹೀಗೆ ಅಂತ ಹಿಂಗೆಲ್ಲ ಹಿಡ್ಕೊಂಡು ಏನೇನೋ ಮಾಡ್ತಾಯಿದ್ದ. ನಂದು ಅಷ್ಟರಲ್ಲಿ ಕಟ್ಟೋದೆಲ್ಲ ಆಯಿತು. ನೋಡಿರಿ ಎಷ್ಟು ಹೂ ರೆಡಿಯಾಗಿದೆ, ಅಷ್ಟು ಒಂದು ಪಾಟಲ್ಲಿ ಎಷ್ಟು ಹೂ ಸಿಕ್ಕಿದೆ. ಇದೇ ಫಸ್ಟ್ ಟೈಮ್ ನೀವು ಈ ವರ್ಷವೇ ಸಿಗ್ತಾ ಇರೋದು, ನೆಕ್ಸ್ಟ್ ವರ್ಷ ಹೋದರೆ ಇನ್ನೂ ಜಾಸ್ತಿ ಸಿಗುತ್ತೆ. ಹಾಗೆ ಕಟ್ಟಿ ಮುಡ್ಕೊಂಡಿದ್ದಾಯಿತು. ಹಾಗೆ ಬೆಳಗ್ಗೆ ನಾನು ragi ನೆನೆಸಿಟ್ಟಾಗಿದ್ದೆ ಒಂದು ಲೋಟನ, ಅಂದರೆ ಒಂದು ಕಾಲು ಕೆ ಜಿಗಿಂತ ಜಾಸ್ತಿ, ಅರ್ಧ ಕೆ ಜಿಗಿಂತ ಕಮ್ಮಿ ಇತ್ತು. ಅದನ್ನ ನೆನೆಸ್ಬಿಟ್ಟು ಹೋಗಿದ್ದೆ. ಹಾಗೆ ಸಂಜೆ ಹೂವೆಲ್ಲ ಕಿತ್ಕೊಂಬಂದು ಎಲ್ಲ ಕಟ್ ಮುಡ್ಕೊಂಡ್ಮೇಲೆ ನಾನು ಕೆಲಸ ಮಾಡೋಣ ಅಂತಂದು ರೆಡಿ ಮಾಡ್ಕೊಳಕ್ಕೆ ಬೆಲ್ಲ ಕರಗಿಸ್ತಾ ಇದ್ದೀನಿ. ಒಂದು ಅರ್ಧ ಕೆ ಜಿ ಬೆಲ್ಲ ಹಿಡ್ಕೊಂಡಿದ್ದೀನಿ. ಅದಕ್ಕೆ ragi ಬೆಳಗ್ಗೆ ನೆನೆಸಿಟ್ಟಿದ್ನಲ್ಲ ಅದನ್ನ ಒಂದೆರಡು ಸರಿ ಚೆನ್ನಾಗಿ ತೊಳ್ಕೊಂಡು ಇದನ್ನ ನೈಸಾಗಿ ರುಬ್ಕೊತೀನಿ. ಚೆನ್ನಾಗಿ ನೈಸಾಗಿ ರುಬ್ಕೊಬೇಕು, ಇಲ್ಲ ಅವಾಗವಾಗ ಇಲ್ಲ ಎರಡು ಸರಿ ರುಬ್ಕೊತೀನಿ, ತರಿ ತರಿ ರುಬ್ಕೊಂಡ್ರು ನಡೆಯುತ್ತೆ. ನಾನಿಲ್ಲಿ ಒಂದೇ ಸರಿಗೆ ನೈಸಾಗಿ ರುಬ್ಕೊಂಡಿದ್ದೀನಿ. ನಾನು ಇದನ್ನ ಬಟ್ಟೆಯಲ್ಲಿ ಸೋಸಲ್ಲ, ಕೆಲವರು ಬಟ್ಟೆಯಲ್ಲಿ ಸೋಸ್ಕೊತಾರೆ. ನಿಮಗೆ ಯಾವ ಥರ ಕಂಫರ್ಟ್ ಆಗುತ್ತೆ ಆ ಥರ ಸೋಸ್ಕೊಳ್ರಿ. ನಾನು ಇಲ್ಲಿ ಫಸ್ಟು ಸ್ಟೀಲಿನ ಜರಡಿಯಲ್ಲಿ ದೊಡ್ಡ ದೊಡ್ಡದೇನಿದೆ ದಪ್ಪ ದಪ್ಪದೆಲ್ಲ ಫಸ್ಟ್ ಈ ಥರ ಚೆನ್ನಾಗಿ ಹಿಂಡ್ಕೊಂಡು ತೆಕ್ಕೊಂಬಿಡ್ತೀನಿ. ಏನೂ ಇರಲ್ಲ ಅದರಲ್ಲೂ ಇದರಲ್ಲೂ ಚೆನ್ನಾಗಿ ಬರುತ್ತೆ. ಅದಾದ ತಕ್ಷಣ ನಾವೇನು ಟೀ ಸೋಸ್ತೀವಿ, ಪ್ಲಾಸ್ಟಿಕ್ ಜರಡಿ ಇರ್ತಿತ್ತಲ್ಲ, ಸ್ಟೀಲಿಂದು ಇರುತ್ತೆ, ಅದರಲ್ಲೂ ಬರುತ್ತೆ. ಅಂದರೆ ಅದು ಚಿಕ್ಕದು ಸ್ಟೀಲಿಂದ ಬರಲ್ಲ, ದೊಡ್ಡದಾದರೆ ಬರುತ್ತೆ. ಹಾಗಾಗಿ ಇದು ಪ್ಲಾಸ್ಟಿಕ್ಕಿಂದ ಇದರಲ್ಲಿ ಈ ಥರ ಹಿಂಗೆ ಸೋಸ್ಕೊಳೋದು. ಚೆನ್ನಾಗಿ ಸೋಸ್ಕೊಂಡ್ರೆ ಏನೂ ತಳದಲ್ಲಿ ಏನೂ ಇರಲ್ಲ, ಚೆನ್ನಾಗಿ ಬರುತ್ತೆ. ಇಲ್ಲಿ ಪಾಕ ರೆಡಿ ಮಾಡ್ಕೊಂಡಿದ್ದಿಲ್ಲ, ಅದನ್ನು ಪಾತ್ರೆ ಕಾಯಲ್ಲಿ ಸೋಸ್ಕೊಂಡಿರ್ತೀನಿ. ಅದಕ್ಕೆ ಬೆಲ್ಲದ ಪಾಕನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ನೋಡಿ. ಪಾಕ ಮತ್ತು ಕಾಯಲ್ಲಿ ಈ ರೀತಿ ಆಗಿದೆ ಇದು. ಇದನ್ನು ಸ್ವಲ್ಪ ಉಪ್ಪು ಹಾಕ್ತೀನಿ, ಟೇಸ್ಟಿಗೆ ಉಪ್ಪು ಹಾಕಿದ್ರೇ ಸ್ವಲ್ಪ ಸ್ವೀಟ್ನೆಸ್ ಅನ್ಸೋದಿಲ್ಲ, ಅಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಹಾಗೆ ಕೈ ಆಡ್ತಾನೆ ಇರ್ಬೇಕು, ಗಟ್ಟಿ ಆಗೋ ತನಕ ಸ್ವಲ್ಪ ಕೈ ಆಡ್ತಿರ್ಬೇಕು. ಆಮೇಲೆ ಇಳಿಸಿದ್ರೇನು ಪರವಾಗಿಲ್ಲ, ಸ್ವಲ್ಪ ಏನು ಕೈ ಆಡ್ತಾನೆ ಇರಬೇಕು ಅಂತ ಏನಿಲ್ಲ. ಗಟ್ಟಿಯಾದ ತಕ್ಷಣ ಅದು ಕುದಿಯೋಕೆ ಬಿಟ್ಟರೆ ಅದಾಗೋದು ಕುದಿಯುತ್ತೆ. ಗಟ್ಟಿಯಾಗೋ ತನಕ ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ತಿರ್ಬೇಕು. ನೋಡಿ ಈ ಥರ ಹಾಕಿ ಪ್ಲೇಟಲ್ಲಿ ಹಾಕ್ಕೊಂಡು ಈ ಥರ ಅಂದರೆ ಕರಗಿದ್ರೆ ಅದಿನ್ನೂ ಚೆನ್ನಾಗಿ ಬೆಂದಿಲ್ಲ ಅಂತ, ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಿಸ್ಬೇಕು. ನಾನಿಲ್ಲಿ ಏಲಕ್ಕಿ ಮತ್ತು ಶುಂಠಿ ಪುಡಿ ಮಾಡ್ಕೊಂಡಿದ್ದನ್ನು ಒಂಚೂರು ನೀರಲ್ಲಿ ಹಾಕ್ಬಿಟ್ಟು ಕಲಸ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ ಚೆನ್ನಾಗಿ ಕುದೀತಾ ಇದಕ್ಕೆ ಕಲರು ಚೇಂಜ್ ಆಗ್ತಿದೆ. ಅಷ್ಟು ನಾನು ಪಾತ್ರೆಲ್ಲ ತೊಳೆದಿಟ್ಕೊಳ್ಳೋಂತೆಲ್ಲ ಪಾತ್ರೆಗಳೆಲ್ಲ ವಾಶ್ ಮಾಡ್ಕೊತಾ ಇದ್ದೆ.
ಇದು ಚೆನ್ನಾಗಿ ಕೆಂಪು ಕಲರ್ಗೆ ಕುದಿ ಬರಬೇಕು. ಕಲರ್ ಆದರೆ ಸ್ವಲ್ಪ ಚೇಂಜ್ ಚೆನ್ನಾಗಿ ಬೆಂದಿದೆ ಅಂತ ಚೆಕ್ ಮಾಡೋಣ. ಇವಾಗ ಒಂದು ಸಣ್ಣ ಪ್ಲೇಟಲ್ಲಿ ನೀರು ಹಾಕ್ಬಿಟ್ಟು ಈ ಥರ ಹಾಕಿದರೆ ಅದು ನಾವು ಹಿಂಗೆ ಅಲ್ಲಾಡ್ಸಿದ್ರು ಅದು ಕರಗಲ್ಲ. ನಾವು ಹೇಗೆ ಹಾಕಿರ್ತೀವೋ ಅದೇ ರೀತಿಯಲ್ಲಿ ಇರುತ್ತೆ. ಇವಾಗ ಚೆನ್ನಾಗಿ ಬೆಂದಿದೆ ಅಂತ ನಾನಿಲ್ಲಿ ಒಂದು 3 ತಟ್ಟೆಗೆ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಗಟ್ಟಿಗೆ ಬಂದ್ರೂ ಚೆನ್ನಾಗಿ ಬರ್ತಿತ್ತು. ನಂದು ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕಿತ್ತು, ಆದರೂ ಇದು ಚೆನ್ನಾಗಿ ಬರುತ್ತೆ. ಇನ್ನೂ ಸ್ವಲ್ಪ ಗಟ್ಟಿ ಇದ್ದರೆ ಇನ್ನೂ ಚೆನ್ನಾಗಿ ಬರುತ್ತೆ ಗಟ್ಟಿಯಾಗಿ. ಈ ತುಪ್ಪ ಸವರಿ ಇಟ್ಕೊಂಡಿದ್ದಕ್ಕೆ ನಾನು ಹಾಕ್ತಾಯಿದ್ದೀನಿ. ಒಂದೆರಡು ಬಾಕ್ಸು ಮತ್ತು ತಟ್ಟೆ ತೊಗೊಂಡಿದ್ದೀನಿ. ಬಾಕ್ಸ್ ಆದರೆ ಹಾಗೆ ಫ್ರಿಜ್ಜಲ್ಲಿ ಇಡ್ಬೋದು, ತಿನ್ನೋಕೆ ಚೆನ್ನಾಗಾಗುತ್ತೆ. ನಾಳೆ ಬೇಕಾದ್ರೆ ಎತ್ತಿಟ್ಕೊಂಡು ಫ್ರಿಜ್ಜಲ್ಲಿ ಇಡೋಕ್ಕೆ ಬಾಕ್ಸ್ ತಟ್ಟೆ ಸರಿ ಹೋಗಲ್ಲ ಅಂತಂದು ಹೇಳ್ಬಿಟ್ಟು ಇಲ್ಲಿ 2 ತಟ್ಟೆ 2 ಬಾಕ್ಸು 3 ಬೌಲಿಗೆ ಕರೆಕ್ಟಾಗಿ ಆಗೋಯ್ತು ನಂದದು. ಅದಷ್ಟರಲ್ಲೇ ಹಾಕ್ಬಿಟ್ಟೆ. ಈಗ ಜಾಸ್ತಿ ತೊಗೊಂಡಿದ್ದೀನಿ ಆಗುತ್ತೆ ಅಂತ ಅದು ಅಷ್ಟು ಆಗಲಿಲ್ಲ. ಎಷ್ಟು ರೆಡಿಯಾಗಿದೆ ನೋಡಿರಿ, ಎಷ್ಟು ಚೆನ್ನಾಗಿ ಬಂದು. ಈಗ ಇದು ಬಿಸಿ ಇರುವಾಗಲೇ ಹುರಿದಿರೋಂಥ ಗಸಗಸೆನ ಬಿಸಿ ಇದ್ದಾಗಲೇ ಹಾಕಬೇಕು, ಇಲ್ಲಾಂದರೆ ಅಂಟ್ಕೊಳ್ಳಲ್ಲ, ಅಷ್ಟು ಬಿದ್ದು ಬಿದ್ದೋಗ್ಬಿಡುತ್ತೆ. ಈ ಥರ ಎಲ್ಲದಕ್ಕೂ ಗಸಗಸೆನ ಹಾಕ್ಕೊಂಡ್ರೆ ಗಸಗಸೆ ಜಾಸ್ತಿನೇ ಹಾಕ್ಬೇಕು, ಚೆನ್ನಾಗಿರುತ್ತೆ. ಬಾಯೆಲ್ಲ ಅವಾಗವಾಗ ಸಿಗ್ತಾಯಿದ್ರೆ ಶೇಂಗಾ ಬೀಜದ ಥರ ಸ್ವಲ್ಪ ಚೆನ್ನಾಗಿರುತ್ತೆ. ಹಾಗೆ ಹಸಿ ಕೊಬ್ಬರಿ ಒಣ ಕೊಬ್ಬರಿ ತುರಿನೂ ಹಾಕ್ಕೊಂಡ್ರೆ ಮೇಲ್ಗಡೆ ಈ ಥರ ಹಾಕಿದ್ರೆ ಚೆನ್ನಾಗಿ ನೋಡಿರಿ ಸ್ವಲ್ಪ ಎಷ್ಟು ಚೆನ್ನಾಗಿ ಅಲ್ಲಾಡ್ತಾಯಿದೆ. ಬಿಸಿ ಇರುವಾಗಲೇ ಹಾಕ್ಕೊಬೇಕು, ಕೊಬ್ಬರಿನೂ ಅಷ್ಟೇ ಗಸಗಸೆನೂ ಅಷ್ಟೇ. ನೋಡಿರಿ ಇವಾಗ ಎಲ್ಲಂದರೂ ಒಂದು 10:30 ಆಗಿದೆ. ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಬಂದಿದೆ. ಇನ್ನೂ ಬೆಳಗ್ಗೆ ಎಲ್ಲ ಕಟ್ ಮಾಡಿದರೆ, ಇಲ್ಲ ನೈಟ್ 11, 11:30 ಕಟ್ ಮಾಡಿದ್ರೂ ಚೆನ್ನಾಗಿರ್ತೈತೆ. ನಾವು 10:30ಗೆ ತಿನ್ನೋಣ ಅಂತ ಕಟ್ ಮಾಡಿ ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ, ಅಲ್ಲಾಡ್ತಾ ಇದೆ ನೋಡಿ ಇದು. ನೀವು ಬೆಳಗ್ಗೆಗಾದರೆ ನೀವು ತುಂಬ ಚೆನ್ನಾಗಿ ಬರ್ತೈತಿ. ಈ ರೀತಿ ಆಗಿದೆ ನೋಡಿರಿ, ಎಷ್ಟು ಪೀಸ್ ಆಗಿದೆ. ನಾವು ಆವಾಗಲೇ ಒಂದೆರಡು ಬಾಕ್ಸ್ ತಿಂದು ಖಾಲಿ ಮಾಡಿಬಿಟ್ವಿ. ಇದು ತುಪ್ಪ ಹಾಕ್ಕೊಂಡು ಚಿತ್ರಾನ್ನ ಜೊತೆ ತಿಂಡಿ ಜೊತೆಗೆ ತಿನ್ಬೋದು, ಇಲ್ಲ ಹಾಗೇನೂ ತಿನ್ಬೋದು. ತುಂಬಾ ಚೆನ್ನಾಗಿರ್ತೈತೆ. ಚೆನ್ನಾಗೇ ಬಂದಿತ್ತು. ನಾವು ಬಟ್ಟೆಯಲ್ಲೇ ಸೋಸಬೇಕು ಅಂತ ಏನಿಲ್ಲ, ಇದರಲ್ಲಿ ಸೋಸ್ಕೊಂಡ್ರು ಜರಡಿಲಿ ಸೋಸ್ಕೊಂಡ್ರು ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸರಿ ಟ್ರೈ ಮಾಡಿ. Thank you for watching. Thank you.